ಯಾಕಪ್ಪ? ಓ ಸಾಮ, ಸಾಲ ವಸೂಲಿ ಫೋನು. ಮಾಡ್ತಿ ಮಾಡ್ತಿ. ಹಲೋ ಶಂಭವ, ಆರಾಮಲ್ಲ? <laughs> ಕಡಿಗ ಸುದ್ದಿ.
ಹಾಂ ಬಾವ, ಅದೊಂದು ಸಾಲ ತಗೊಂಡಿದ್ದಿತ್ತಲ್ಲೋ ನೀನು.
ಹಾಂ, ನೆನಪಿದ್ದೋ ಮಾರಾಯ, ಸಾಲ ತೀರ್ಸವ ತೀರ್ಸಂತಾಗ ನಾನೆಂತ ಓಡಿ ಹೋಗ್ತಾನ ಹೆಂಗೆ ಮರಿತೂ ಇಲ್ಲ ಮತ್ತೆ. ಈಗ ಎಂಟತ್ತು ವರ್ಷದಿಂದ ಮರ್ತೋಯ್ದೋಳು ಹೇಳಿದ್ನಾಳು. ಇಲ್ಲ ಇಲ್ಲ, ತೀರ್ಸನ, ಈಗ ಸದ್ಯ ಆಗ್ತಿಲ್ಲ.
ಅಯ್ಯ, ಹಿಂಗಂದ್ರೆ ಹೆಂಗ? ನಿಂಗೆ ಅವಶ್ಯಕತೆ ಇತ್ತು ತಗಂದೆ, ಈಗ ಹೆಂಗೆ ಅವಶ್ಯ ಇದ್ದು ದುಡ್ಡು?
ಹೌದಾ ಬಾವ, ನನಗೆ ದುಡ್ಡಿನ ಹರ್ಕತ್ತಿತ್ತು, ಸಾಲ ಮಾಡಿದೆ. ಈಗ ನಿಂಗೆ ದುಡ್ಡಿನ ಹರ್ಕತ್ತಿದ್ದು ಒಂದೇ, ನೀನು ಎಲ್ಲರೂ ಸಾಲ ಮಾಡಿರತ್ತಪ್ಪ.
ಹಾಂ.